ಹಾಯ್, ನಮಸ್ಕಾರ.
ಹಾಯ್, ನಮಸ್ಕಾರ, ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ನನಗೆ ಖರ್ಜೂರ ಕೊಟ್ಟರು.
ಈಗ ಬೆಳಿಗ್ಗೆನೇ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮೆಕ್ಕಾ ಹೋಗಿದ್ರು ಅವರು, ಮೆಕ್ಕಾಗೆ ಹೋಗಿ
ನನಗೆ ಯಾರೋ ಒಬ್ಬರು ಡ್ರೈ ಫ್ರೂಟ್ಸ್ ಕೊಟ್ಟರು, ಅದು ಫಾರಿನ್ ಕಂಟ್ರಿದು.
ನೆನಪಾಗ್ತಾ ತಿಂತೀನಿ ನೋಡಿ ಯಾವ ರೀತಿ.
ಒಂದೊಂದು ಸಖತ್ತಾಗಿದೆ, ಅಷ್ಟಷ್ಟು ದಪ್ಪ ಇದೆ,
ತುಂಬ ಇಷ್ಟಿಷ್ಟು ದಪ್ಪ, ತುಂಬ ಸ್ವೀಟಾಗಿದೆ.
ತುಂಬ ಸ್ವೀಟಾಗಿತ್ತು.
ನಮ್ಮ ಮನೆ ಹತ್ರ ಅವರು ಮೆಕ್ಕಾಗೆ ಹೋಗ್ತಾ ಇರ್ತಾರೆ.
ಅದನ್ನು ನಾನು ಸ್ವಲ್ಪ ಒಣಗಕ್ಕೆ ಬಿಸಿಲಲ್ಲಿ ಹಾಕಿದೆ,
ಬೇರೆ ಕಂಟ್ರಿಯಲ್ಲಿ ಅವ್ರ ಮಗ ಇದ್ದಾರೆ.
ಅದು ಸ್ವಲ್ಪ ಚಿಕ್ಕದಾಗಾಯಿತು.
ಇಲ್ಲಿರೋರು ತುಂಬ ಜನ ಇದ್ದಾರೆ ಮೆಕ್ಕಾದಲ್ಲಿ.
ಅದನ್ನು ನಾನು ಒಂದು ನಾಲ್ಕು ದಿವಸ ಬಿಸಿಲಲ್ಲಿ, ಚೆನ್ನಾಗಿರೋ ಬಿಸಿಲಲ್ಲಿ ಹಾಕಿದ್ದಕ್ಕೆ ಆ ಸೈಜಿಗೆ ಬಂದಿದೆ.
ಖರ್ಜೂರ ಕೊಟ್ಟರು
ತುಂಬ ಅಂದರೆ ತುಂಬ ಸ್ವೀಟಾಗಿದೆ.
ಅದು.
ಒಂದೊಂದು ಇಷ್ಟಿಷ್ಟು ದಪ್ಪ ಇತ್ತು, ಬಿಸಿಲಲ್ಲಿ ಹಾಕಿರೋದಕ್ಕೆ ಈ ಥರ ಆಗಿದೆ. ತುಂಬ ಸ್ವೀಟ್ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಕಡೆ ಸಿಗಲ್ಲ ಇಷ್ಟೊಂದು ಸ್ವೀಟು. ಅವ್ರು ಮತ್ತು ಮಕ್ ಮೆಕ್ಕಾದೊಂದು ಸ್ಟೋರಿ ಹೇಳಿದ್ರು. ಅದು ಬಂದು ಆ ಮಕ್ಕಾದಲ್ಲಿರೋ ದೇವರು ಬಂದು ಅದನ್ನು ಬಿಲ್ಡ್ ಮಾಡೋವಾಗ ಸ್ಟೋನು ಮೇಲಿಂದ ಬಂತಂತೆ. ಆ ದೇವ್ರನ್ನ ಬಿಲ್ಡ್ ಮಾಡ್ತಾರೆ ನೋಡಿ, ಅದು ಮೇಲಿಂದ ಬಂತಂತೆ. ಆದ್ದರಿಂದ ಆ ಸಮಾಧಿನ ಏನಂತಾರೆ ಅದನ್ನು ಕಟ್ಟಿರೋದಂತೆ. ಅದಕ್ಕೆ ಅದು ತುಂಬ ಪವಿತ್ರವಾದದ್ದು ಸ್ಥಳನಂತೆ. ಅವ್ರ ಲೈಫಲ್ಲಿ ಯಾವಾಗಲಾದರೂ ಒಂದು ಸತಿ ಮಕ್ಕಾಗೆ ಹೋಗಲೇಬೇಕಂತೆ. ಒಬ್ಬರಿಗೆ ಐದು ಲಕ್ಷ ಆಗುತ್ತಂತೆ ಇಲ್ಲಿಂದ ಹೋಗೋದಕ್ಕೆ ಬರೋದಕ್ಕೆ ಸೇರಿಸಿ. ಅಂದರೆ ಫ್ಲೈಟ್ ಟಿಕೆಟ್ ಬಂದು ನಾವು ಬೇಗ ಬುಕ್ ಮಾಡಿದ್ರೆ ಕಮ್ಮಿಗೂ ಸಿಗುತ್ತೆ, ಇಪ್ಪತ್ತು ಸಾವಿರ ಹಂಗೆ. ಸಡನ್ನಾಗಿ ಬುಕ್ ಮಾಡ್ಕೊಂಡು ಹೋದರೆ ನಲ್ವತ್ತು ಸಾವಿರ, ಇನ್ನೂ ಚೆನ್ನಾಗಿರೋ ಫ್ಲೈಟ್ ಆದರೆ ಅರುವತ್ತು ಸಾವಿರ ಎಲ್ಲ ಆಗುತ್ತೆ ಅಂದರು. ಇನ್ನೊಬ್ಬರು ಇಲ್ಲಿ ಮಕ್ಕದಿಂದ ಬಂದು ಇಲ್ಲಿ ನಮ್ಮ ಮನೆ ಹತ್ರ ಸೆಟ್ಲಾಗಿದ್ದಾರೆ. ಅವ್ರು ಹೇಳಿದ್ರು ಇಪ್ಪತ್ತು ಸಾವಿರ ಇದ್ದರೆ ಸಾಕು, ಅವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಕ್ಕ ಅಂದರು. ಇಪ್ಪತ್ತು ಸಾವಿರದಲ್ಲಿ ಮುಗಿಸ್ಬೋದು ಹೋಗೋದಕ್ಕೆ, ಬರೋದಕ್ಕೆ ಇಪ್ಪತ್ತು ಸಾವಿರ ಬೇಕಾಗುತ್ತೆ. ಮತ್ತು ಅಲ್ಲಿ ಇದ್ದು ರೂಮು ಎಲ್ಲ ಸ್ಟೇ ಮಾಡಿ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಸ್ಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ಬೆಳಿಗ್ಗೆ ನಾಷ್ಟಾಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಬೆಳಗ್ಗೆನೇ ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಹ್ಞೂ ಏನಿದು ದೋಸೆಗೆ ಪಲ್ಯ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಅಬುಧಾಬಿಯಿಂದ ಇದು ಲ್ಯಾಪ್ಟಾಪ್ ತಂದುಕೊಟ್ರು. ಅಲ್ಲಿ ಎಲೆಕ್ಟ್ರಿಕ್ ಸಾಮಾನ್ಸ್ ಎಲ್ಲ ತುಂಬ ಕಮ್ಮಿ ರೇಟ್ ಇದೆ.